Vinod Study Forum YouTube channel. So ಇವತ್ತಿನ ತರಗತಿ ಏನಪ್ಪ ಅಂತಂದ್ರೆ ಬ್ರಿಟಿಷರ ಕಾಯ್ದೆಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ತರಗತಿಯನ್ನು ನೋಡ್ತಾ ಬರೋಣ. ಸೊ ಬ್ರಿಟಿಷ್ ಕಾಯ್ದೆಗಳು ಭಾರತದಲ್ಲಿ ಹಲವಾರು ಬದಲಾವಣೆಗಳನ್ನು ಸಹ ತಂದಿದ್ದವು. ಅದೇ ರೀತಿಯಾಗಿ ಕೆಲವೊಂದಿಷ್ಟು ಸುಧಾರಣೆಗಳು ಸಹ ನಡೆದಿದ್ದವು. ಮತ್ತಪ್ಪ ಅಂತಂದ್ರೆ ಕೆಲವೊಂದಿಷ್ಟು ಅವನತಿಗಳಿಗೂ ಕೂಡ ಅವನತಿಗೂ ಕೂಡ ಎಡೆ ಉಂಟು ಮಾಡಿದವು ಅಂತ ಹೇಳ್ತೀವಿ. ಸೊ ಆ ಯಾವ ಕಾಯ್ದೆಗಳನ್ನು ನಾವು ಡಿಸ್ಕಸ್ ಮಾಡ್ತಾ ಬರೋಣ. ಯಾವ ಕಾಯ್ದೆಗಳು ಅವನತಿ ಆಗಿರ್ಬೋದು ಅಥವಾ ಉನ್ನತೀಕರಣಕ್ಕಾಗಿ ಸಹಾಯ ಮಾಡಿದವಲ್ಲ, ಆ ಕಾಯ್ದೆಗಳನ್ನು ಡಿಸ್ಕಸ್ ಮಾಡ್ತಾ ಬರೋಣ. So Vinod Study Forum YouTube channel ಎರಡು ಸಾವಿರದ ಇಪ್ಪತ್ತೊಂದರಿಂದ ಈ ಆನ್ಲೈನ್ ಪ್ಲಾಟ್ಫಾರ್ಮಲ್ಲಿ ಒಂದು ಹೆಜ್ಜೆಯನ್ನು ಇಡ್ತಾ ಬಂದಿದ್ದೇವೆ. ಸೊ ಇನ್ನು ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ. ಸೊ ತಡ ಮಾಡದೆ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಬ್ರಿಟಿಷರು ಜಾರಿಗೆ ತಂದ ಕಾಯ್ದೆಗಳು ಅಂತ ನೋಡ್ತೀವಿ. ಫಸ್ಟ್ ಒಂದು ಬರ್ತಕ್ಕಂಥದ್ದು ಬೇಸಿಕ್ಕಿಂದ ಪೂರ್ತಿ ಬರೋಣ. ಸೊ ಬ್ರಿಟಿಷರು ಜಾರಿಗೆ ತಂದ ಪ್ರಮುಖ ಕಾಯ್ದೆಗಳು ಯಾವಪ್ಪ ಅಂತಂದ್ರೆ ಫಸ್ಟ್ ಒನ್ ಬರ್ತಕ್ಕಂಥದ್ದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಆ್ಯಕ್ಟ್ ಅಂತ ಹೇಳ್ತೀವಿ. ಅದಾದ ನಂತರ ನೆಕ್ಸ್ಟ್ ಒನ್ ಬರ್ತಕ್ಕಂಥದ್ದು ಸಾವಿರದ ಏಳ್ನೂರ ಎಂಬತ್ನಾಲ್ಕರ ಪಿಟ್ಸ್ ಇಂಡಿಯಾ ಕಾಯ್ದೆ ಅಂತ ಹೇಳ್ತೀವಿ. ಅದಾದ ನಂತರ ಸಾವಿರದ ಏಳ್ನೂರ ತೊಂಬತ್ಮೂರರ ಚಾರ್ಟರ್ ಕಾಯ್ದೆ, ನಂತರ ಸಾವಿರದ ಎಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆ, ಅದಾದ ನಂತರ ಸಾವಿರದ ಎಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ, ಅದಾದ ನಂತರ ಸಾವಿರದ ಎಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆ. ಈ ಚಾರ್ಟರ್ ಕಾಯ್ದೆಗೆ ಸಂಬಂಧಪಟ್ಟಂತೆ ಅಷ್ಟು ನಾಲ್ಕು ರೀತಿಯ ಚಾರ್ಟರ್ ಕಾಯ್ದೆಗಳು ಜಾರಿಯಲ್ಲಿ ಇರ್ತಾವ ಅಂತ ಹೇಳ್ತೀವಿ. ಈ ನಾಲ್ಕು ರೀತಿಯ ಚಾರ್ಟರ್ ಕಾಯ್ದೆಗಳು ಒಂದೊಂದರಂತೆ ಅಂದರೆ ಇಪ್ಪತ್ತು ಇಪ್ಪತ್ತು ವರ್ಷಗಳ ಗ್ಯಾಪನ್ನು ಅನ್ನು ಗ್ಯಾಪನ್ನು ಬಿಡ್ತಾ ಬಂದಿದ್ದಾರೆ. ಸೊ ಅದು ಯಾವ ಯಾಕೆ ಯಾವುದ ಕಾರಣಕ್ಕಾಗಿ ಆ ರೀತಿ ಇಪ್ಪತ್ತು ವರ್ಷಗಳ ಕಾಲ ಸಡಿಲಿಕೆಯನ್ನು ನೀಡಿದ್ದಾರೆ ಅಂತ ನೋಡ್ತಾ ಬರೋಣ. ನಂತರ ಬರ್ತಕ್ಕಂಥದ್ದು ಸಾವಿರದ ಎಂಟುನೂರ ಐವತ್ತೆಂಟರ ಭಾರತ ಸರ್ಕಾರ ಕಾಯ್ದೆ ಅಂತ ಹೇಳ್ತೀವಿ. ಸೊ ಬನ್ನಿ ಒಂದೊಂದಾಗಿ ವಿವರಣೆ ನೋಡ್ತಾ ಬರೋಣ. ಅದಾದ ನಂತರ ಸಾವಿರದ ಎಂಟುನೂರ ಐವತ್ತೆಂಟರ ಭಾರತ ಸರ್ಕಾರ ಕಾಯ್ದೆ ಅಂತ ಹೇಳಿದ್ನಲ್ಲ, ಇದಾದ ನಂತರ ಸಾವಿರದ ಎಂಟುನೂರ ಅರವತ್ತೊಂದರ ಭಾರತ ಕೌನ್ಸಿಲ್ ಕಾಯ್ದೆ ನೋಡ್ತೀವಿ. ಅದಾದ ನಂತರ ಸಾವಿರದ ಎಂಟುನೂರ ತೊಂಬತ್ತೆರಡರ ಭಾರತ ಕೌನ್ಸಿಲ್ ಕಾಯ್ದೆ, ಅದಾದ ನಂತರ ಸಾವಿರದ ಒಂಬೈನೂರ ಒಂಬತ್ತರ ಮ್ಯೂಟೋ ಮಾರ್ಲೆ ಸುಧಾರಣಾ ಕಾಯ್ದೆ, ನಂತರ ಸಾವಿರದ ಒಂಬೈನೂರ ಹತ್ತೊಂಬತ್ತರ ಮ್ಯಾಂಟೆಗೋ ಚೆಲ್ಸ್ಫರ್ಡ್ ಸುಧಾರಣಾ ಕಾಯ್ದೆಯನ್ನು ನೋಡ್ತೀವಿ. ಅದಾದ ನಂತರ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆ. ಈ ಕಾಯ್ದೆಯು ಯಾವ ಉದ್ದೇಶಕ್ಕಾಗಿ ಜಾರಿಗೆ ಬಂತು ಹಾಗೂ ಇದರ ದುರುದ್ದೇಶ ಅಥವಾ ಉದ್ದೇಶಗಳೇನನ್ನ ಏನು ಏನಂತಕ್ಕಂಥದ್ದನ್ನು ನೋಡ್ತಾ ಬರೋಣ. ನಂತರ ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ಸರ್ಕಾರ ಕಾಯ್ದೆ, ಇದು ಬ್ರಿಟಿಷರು ಮಾಡಿರ್ತಕ್ಕಂಥ ಕೊನೆಯ ಕಾಯ್ದೆ ಆಗಿದೆ ಅಂತ ಹೇಳ್ತೀವಿ. ಸೊ ಬನ್ನಿ ಒಂದೊಂದನ್ನು ಒಂದೊಂದಾಗಿ ಡಿಸ್ಕಸ್ ಮಾಡ್ತಾ ಬರೋಣ.
ಫಸ್ಟ್ ಒನ್ ಬರ್ತಕ್ಕಂಥದ್ದು ಭಾರತದ ಸಂವಿಧಾನವನ್ನು ರೂಪಿಸಲು ಸಹಕಾರಿಯಾದ ಬ್ರಿಟಿಷ್ ಕಾಯ್ದೆಗಳು ಅಂತ ಹೇಳ್ತೀವಿ. ಈ ಭಾರತ ಸಂವಿಧಾನಕ್ಕೆ ಒಂದು ಮೂಲ ಪರಿಕಲ್ಪನೆಯನ್ನು ನೀಡಲಿಕ್ಕೆ ಈ ಬ್ರಿಟಿಷರ ಕಾಯ್ದೆ ಕಾನೂನುಗಳು ಭಾರತದ ಸಂವಿಧಾನ ರಚಿಸಲಿಕ್ಕೆ ಒಂದು ಸಹಾಯಕಾರಿಯಾದ ಅಂಶಗಳಂತ ನೋಡ್ತೀವಿ. ಬ್ರಿಟಿಷ್ ಕಾಯ್ದೆಗಳನ್ನು ಎರಡು ವಿಭಾಗಗಳಿಗೆ ವರ್ಗೀಕರಿಸ್ತಾರೆ ಅಂತ ಹೇಳ್ತೀವಿ. ಫಸ್ಟ್ ಒನ್ ಬರ್ತಕ್ಕಂಥದ್ದು ಕಂಪನಿ ಕಾಯ್ದೆಗಳು, ನೆಕ್ಸ್ಟ್ ಒನ್ ಬರ್ತಕ್ಕಂಥದ್ದು ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳು ಅಂತ ಹೇಳ್ತೀವಿ. ಈ ಬ್ರಿಟಿಷರು ಭಾರತದಲ್ಲಿ ಆಳ್ವಿಕೆ ನಡೆಸಲು ಅನೇಕ ಕಾಯ್ದೆಗಳನ್ನು ಜಾರಿಗೆ ತರ್ತಾರೆ. ಅಂತಹ ಕಾಯ್ದೆಗಳಲ್ಲಿ ಪ್ರಮುಖವಾಗಿ ಎರಡು ರೀತಿಯ ಕಾಯ್ದೆಗಳನ್ನು ವಿಂಗಡಿಸಬಹುದು ಅಂತ ಹೇಳ್ತೀವಿ. ಸೊ ಮೇಲಿನ ಎರಡು ವಿವಿಧ ಕಾಯ್ದೆಗಳು ಭಾರತೀಯರ ಹೋರಾಟದ ಫಲವಾಗಿ ಹಂತ ಹಂತವಾಗಿ ಅನೇಕ ಸುಧಾರಣೆ ಕಂಡು ನಂತರ ದಿನಗಳಲ್ಲಿ ಭಾರತದ ಸಂವಿಧಾನವನ್ನು ರೂಪಿಸಲು ಸಹಕಾರಿಯಾಯಿತು ಅಂತ ಹೇಳ್ತೀವಿ. ಫಸ್ಟ್ ಒನ್ ಬರ್ತಕ್ಕಂಥದ್ದು ಕಂಪನಿಯ ಕಾಯ್ದೆಗಳನ್ನು ನೋಡ್ತಾ ಬರೋಣ. ಫಸ್ಟ್ ಒನ್ ಬರ್ತಕ್ಕಂಥದ್ದು ಕಂಪನಿಯ ಕಾಯ್ದೆಗಳನ್ನು ನೋಡ್ತಾ ಬರೋಣ. ಸಾವಿರದ ಏಳ್ನೂರ ಎಪ್ಪತ್ತ್ಮೂರರಿಂದ ಸಾವಿರದ ಎಂಟುನೂರ ಐವತ್ತೆಂಟರವರೆಗೆ ಈ ಕಂಪನಿಯ ಕಾಯ್ದೆಗಳು ಜಾರಿಯಲ್ಲಿ ಇರ್ತಾವಂತ ಹೇಳ್ತೀವಿ. ಈಸ್ಟ್ ಇಂಡಿಯಾ ಕಂಪನಿಯು ಭಾರತದಲ್ಲಿ ವ್ಯಾಪಾರ ವಹಿವಾಟು ಮಾಡುವುದರೊಂದಿಗೆ ಆಳ್ವಿಕೆಯನ್ನು ಪ್ರಾರಂಭಿಸಿತು. ಅಂತಹ ಸಂದರ್ಭದಲ್ಲಿ ಕಂಪನಿ ಆಳ್ವಿಕೆಯಲ್ಲಿದ್ದಾಗ ಜಾರಿಗೊಳಿಸಿದ ಪ್ರಮುಖ ಕಾಯ್ದೆಗಳನ್ನು ಕಂಪನಿ ಕಾಯ್ದೆಗಳಂತ ಕರಿತೀವಿ. ನಂತರ ಬರ್ತಕ್ಕಂಥದ್ದು ಈಸ್ಟ್ ಇಂಡಿಯಾ ಕಂಪನಿಯ ಕಾಯ್ದೆಯು ಇದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರರಿಂದ ಸಾವಿರದ ಎಂಟುನೂರ ಐವತ್ತೆಂಟರವರೆಗೆ ಅನೇಕ ಕಾಯ್ದೆಗಳನ್ನು ಜಾರಿಗೆ ತರಲಿ ತರುವಲ್ಲಿ ಸಫಲವಾಯಿತು ಅಂತ ಹೇಳ್ತೀವಿ. ನೆಕ್ಸ್ಟ್ ಬರೋದಾದರೆ ಈಸ್ಟ್ ಇಂಡಿಯಾ ಕಂಪನಿಯ ಈಸ್ಟ್ ಇಂಡಿಯಾ ಕಂಪನಿಯು ಜಾರಿಗೊಳಿಸಿದ ಕಾಯ್ದೆಗಳು ಸಾವಿರದ ಏಳ್ ಏಳ್ನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆಗಳು ಅಂತ ನೋಡ್ತೀವಿ. ಫಸ್ಟ್ ಒನ್ ಬರ್ತಕ್ಕಂಥದ್ದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರರಲ್ಲಿ ರೆಗ್ಯುಲೇಟಿಂಗ್ ಕಾಯ್ದೆ ಜಾರಿಗೆ ಜಾರಿಯಾಯಿತು ಅಂತ ಹೇಳ್ತೀವಿ. ಇದು ಭಾರತದ ಸಂವಿಧಾನ ರಚನಾ ಬೆಳವಣಿಗೆ ಮೊದಲ ಹಂತವಾಗಿದೆ ಅಂತ ಹೇಳ್ತೀವಿ. ಈ ಸಾವಿರದ ಏಳ್ನೂರ ಎಪ್ಪತ್ತ್ಮೂರು ರೆಗ್ಯುಲೇಟಿಂಗ್ ಕಾಯ್ದೆ ಇದೆಯಲ್ಲ, ಇದು ಭಾರತದ ಸಂವಿಧಾನ ಬೆಳವಣಿಗೆ ಬೆಳವಣಿಗೆಗೆ ಬರಲು ಮೊದಲ ಹಂತವಾಗಿ ಮಾರ್ಪಟ್ಟಿದೆ ಅಂತ ಹೇಳ್ತೀವಿ. ಈ ಕಾಯ್ದೆ ಬ್ರಿಟಿಷ್ ಸರ್ಕಾರವು ಈಸ್ಟ್ ಇಂಡಿಯಾ ಕಂಪನಿಯ ಮೂಲಕ ಭಾರತದ ಆಡಳಿತದ ಮೇಲೆ ನಿಯಂತ್ರಣ ಹೇರಿದ ಮೊದಲ ಕಾಯ್ದೆಯಾಗಿದೆ ಅಂತ ಹೇಳ್ತೀವಿ. ಈ ಕಾಯ್ದೆಯನ್ನು ಬ್ರಿಟಿಷರು ಪಾರ್ಲಿಮೆಂಟ್ ಜಾರಿಗೊಳಿಸಿ ಈಸ್ಟ್ ಇಂಡಿಯಾ ಕಂಪನಿಯ ಆಡಳಿತ ಹಾಗೂ ರಾಜಕೀಯ ಕಾರ್ಯಕ್ರಮಗಳನ್ನು ನಿರ್ಧರಿಸುತ್ತೆ ಅಂತ ಹೇಳ್ತೀವಿ. ಇದು ಭಾರತದ ಕೇಂದ್ರೀಕೃತ ಆಡಳಿತ ಅಥವಾ ಏಕರೂಪ ಬರಲು ಸಾಧ್ಯವಾಯಿತು. ಸಾವಿರದ ಏಳ್ನೂರ ಎಪ್ಪತ್ತ್ಮೂರರಲ್ಲಿ ಜಾರಿಗೆ ಬಂದ ರೆಗ್ಯುಲೇಟಿಂಗ್ ಕಾಯ್ದೆಯು ರಾಬರ್ಟ್ ಕ್ಲೈವ್ ಜಾರಿಗೊಳಿಸಿದ್ದ ದ್ವಿಮುಖ ಸರ್ಕಾರ ಪದ್ಧತಿಯನ್ನು ರದ್ದು ಮಾಡಿತು ಅಂತ ಹೇಳ್ತೀವಿ. ಈ ರಾಬರ್ಟ್ ಕ್ಲೈವ್ ಅನ್ನು ಜಾರಿಗೆ ತರ್ತಕ್ಕಂಥದ್ದು ದ್ವಿಮುಖ ಸರ್ಕಾರ ಪದ್ಧತಿಯನ್ನು ರದ್ದು ಮಾಡಿತು. ಇದು ಈಸ್ಟ್ ಇಂಡಿಯಾ ಕಂಪನಿ ಆಡಳಿತ ನಡೆಸಲು ಅನೇಕ ನಿಬಂಧನೆಗಳನ್ನ ಜಾರಿಗೊಳಿಸಲು ಸಹ ಅನುಕೂಲವಾಯಿತು ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಮೊಟ್ಟ ಮೊದಲ ಬಂಗಾಳದ ಗವರ್ನರ್ ಜನರಲ್ ಆಗಿ ವಾರನ್ ಹೆಸ್ಟಿಂಗ್ನು ಆಳ್ವಿಕೆಯನ್ನು ನಡೆಸಿದನು ಅಂತ ಹೇಳ್ತೀವಿ. ಈ ವಾರನ್ ಹೆಸ್ಟಿಂಗನು ಮೊದಲ ಬಾರಿಗೆ ಗವರ್ನರ್ ಜನರಲ್ ಆಫ್ ಬೆಂಗಾಲ್ ಆಗಿ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಿಂದ ಸಾವಿರದ ಏಳ್ನೂರ ಎಂಬತ್ತೈದರವರೆಗೆ ಕಾರ್ಯವನ್ನು ನಿರ್ವಹಿಸಿದನು ಅಂತ ಹೇಳ್ತೀವಿ. ಇವರು ಬಂಗಾಳದ ಮೊದಲ ಗವರ್ನರ್ ಜನರಲ್ ಆಗಿಯೂ ಕಾರ್ಯನಿರ್ವಹಿಸಿದ್ದರು. ಸಾವಿರದ ಎಂಟುನೂರ ಮೂವತ್ತ್ಮೂರರ ಮೂರರಲ್ಲಿ ಈ ಹುದ್ದೆಯನ್ನು ಭಾರತದ ಗವರ್ನರ್ ಜನರಲ್ ಎಂದು ಕರೆಯಲಾಯಿತು ಅಂತ ಹೇಳ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆಯ ಪ್ರಮುಖ ಲಕ್ಷಣಗಳನ್ನು ನೋಡ್ತಾ ಬರೋಣ. ಸುಮಾರು ಒಂದು ನಾಲ್ಕೈದು ಲಕ್ಷಣಗಳಿದಾವೆ, ಅಂದ್ರೆ ಮೇಜರ್ ಪಾಯಿಂಟ್ಸು ನೋಡ್ತಾ ಬರೋಣ. ಭಾರತ್ ಸಾರಿ ಬಂಗಾಳದ ಗವರ್ನರ್ನನ್ನು ಗವರ್ನರ್ ಜನರಲ್ ಆಫ್ ಬಂಗಾಳ ಎಂದು ನಾಮಕರಣ ಮಾಡಲಾಯಿತು ಅಂತ ಹೇಳ್ತೀವಿ. ಮೊಟ್ಟ ಮೊದಲ ಬಂಗಾಳದ ಗವರ್ನರ್ ಜನರಲ್ ಆಗಿ ವಾರೆನ್ ಹೆಸ್ಟಿಂಗ್ ರವರು ಸ್ಥಾನ ಪಡೆದರು. ನಂತರ ಗವರ್ನರ್ ಜನರಲ್ಗೆ ಸಲಹೆ ನೀಡಲು ನಾಲ್ಕು ಜನ ಒಳಗೊಂಡ ಕಾರ್ಯಕಾರಿ ಮಂಡಳಿಯನ್ನು ರಚಿಸಲಾಯಿತು ಅಂತ ನೋಡ್ತಾ ಬರ್ತೀವಿ. ಮೊದಲು ಸ್ವತಂತ್ರವಾಗಿ ಕಾರ್ಯನಿರ್ವಹಿಸುತ್ತಿದ್ದ ಮದ್ರಾಸ್ ಮತ್ತು ಬಾಂಬೆ ಪ್ರಾಂತ್ಯದ ಗವರ್ನರ್ಗಳು ಗವರ್ನರ್ ಜನರಲ್ ಆಫ್ ಬಂಗಾಳನ ಅಡಿಯಲ್ಲಿ ಕಾರ್ಯನಿರ್ವಹಿಸಬೇಕಾಗ್ತದೆ ಅಂತ ಹೇಳ್ತೀವಿ. ಥರ್ಡ್ ಒನ್ ಬರ್ತಕ್ಕಂಥದ್ದು, ಈ ಕಾಯ್ದೆಯ ಅನ್ವಯ ಕಲ್ಕತ್ತಾದಲ್ಲಿ ಒಬ್ಬ ಮುಖ್ಯ ನ್ಯಾಯಾಧೀಶ ಹಾಗೂ ಮೂರು ನ್ಯಾಯಾಧೀಶರನ್ನು ಒಳಗೊಂಡ ಸುಪ್ರೀಂ ಕೋರ್ಟ್ ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ಸ್ಥಾಪನೆ ಆಯಿತು ಅಂತ ಹೇಳ್ತೀವಿ. ಈ ಕಾಯ್ದೆ ಅನ್ವಯ ಮೊದಲ ಬಾರಿಗೆ ಕಲ್ಕತ್ತಾದಲ್ಲಿ ಒಬ್ಬ ಮುಖ್ಯ ನ್ಯಾಯಾಧೀಶ ಹಾಗೂ ಮೂರು ನ್ಯಾಯಾಧೀಶರನ್ನು ಒಳಗೊಂಡ ಸುಪ್ರೀಂ ಕೋರ್ಟನ್ನು ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ರಚಿಸಲಾಯಿತು ಅಥವಾ ಸ್ಥಾಪಿಸಲಾಯಿತು ಅಂತ ಹೇಳ್ತೀವಿ. ಭಾರತದ ಮೊದಲ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿ ಇವರು, ಅದ್ರ ಬಗ್ಗೆ ನೋಡ್ತಾ ಬರೋಣ. ಸಾವಿರದ ಏಳ್ನೂರ ಎಪ್ಪತ್ನಾಲ್ಕರಲ್ಲಿ ಕಲ್ಕತ್ತಾದ ಫೋರ್ಟ್ ವಿಲಿಯಂನಲ್ಲಿ ಸ್ಥಾಪನೆಯಾದ ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಮೂರ್ತಿಯಾಗಿ ಸರ್ ಎಲಿಜಾ ಇಂಪೆ, ಬಹಳಷ್ಟು ಪರೀಕ್ಷೆಯಲ್ಲಿ ಕೇಳ್ತಾ ಬಂದಿದ್ದಾರೆ. ಸರ್ ಎಲಿಜಾ ಇಂಪೆ ಅವರು ಕಾರ್ಯನಿರ್ವಹಿಸಿದ್ದರು ಅಂತ ಹೇಳ್ತೀವಿ. ಈ ಸುಪ್ರೀಂ ಕೋರ್ಟ್ ಸಾವಿರದ ಎಂಟುನೂರ ಅರವತ್ತೆರಡರವರೆಗೂ ಕಾರ್ಯನಿರ್ವಹಿಸಿತ್ತು ಅಂತ ಹೇಳ್ತೀವಿ. ಸಾವಿರದ ಎಂಟುನೂರ ಅರವತ್ತೆರಡರಿಂದ ಹೈಕೋರ್ಟ್ಗಳು ಪ್ರಾರಂಭವಾಗಿ ಸುಪ್ರೀಂ ಕೋರ್ಟ್ ಕಾರ್ಯವು ಸ್ಥಗಿತಗೊಂಡಿತ್ತು. ನಂತರ ಸಾವಿರದ ಒಂಬೈನೂರ ಮೂವತ್ತೈದರ ಭಾರತ ಸರ್ಕಾರ ಕಾಯ್ದೆಯಂತೆ ಸಾವಿರದ ಒಂಬೈನೂರ ಮೂವತ್ತೇಳರಲ್ಲಿ ಫೆಡರಲ್ ಕೋರ್ಟನ್ನು ಸ್ಥಾಪಿಸಲಾಯಿತು ಅಂತ ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ನಾಲ್ಕನೇ ಪಾಯಿಂಟ್, ಭಾರತಕ್ಕೆ ಸಂಬಂಧಿಸಿದಂತೆ ಕಾಯ್ದೆ ಕಾನೂನುಗಳನ್ನು ಮಾಡುವ ಅಧಿಕಾರವನ್ನು ಬಂಗಾಳದ ಗವರ್ನರ್ ಜನರಲ್ ಮತ್ತು ಅವರ ಸಮಿತಿಗೆ ನೀಡಲ ನೀಡಲ ನೀಡಲಾಯಿತು ಅಂತ ಹೇಳ್ತೀವಿ. ಇನ್ನು ಐದನೇ ಪಾಯಿಂಟ್ ಬರೋದಾದರೆ, ಕಂಪನಿ ಕೆಲಸಗಾರರು ಯಾವುದೇ ಖಾಸಗಿ ವ್ಯಾಪಾರದಲ್ಲಿ ಭಾಗಿಯಾಗುವುದನ್ನು ತಡೆಯಲಾಯಿತು ಹಾಗೂ ಕಂಪನಿ ಕೆಲಸಗಾರರು ಲಂಚ ಪಡೆಯುವುದನ್ನು ಸಹ ನಿಲ್ಲಿಸಲಾಯಿತು ಅಥವಾ ತಡೆ ಹಿಡಿಯಲಾಯಿತು ಅಂತ ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಪಾಯಿಂಟ್ ಕಡೆ ಬರೋದಾದರೆ, ಕಂಪನಿಯು ಭಾರತದಲ್ಲಿ ನಡೆಸುವ ಭೂ ಹಾಗೂ ಸಿವಿಲ್ ಮಿಲಿಟರಿ ವಿದ್ಯಮಾನಗಳಿಗೆ ಸಂಬಂಧಿಸಿದಂತೆ ವರದಿಯನ್ನು ಬ್ರಿಟಿಷ್ ಸರ್ಕಾರಕ್ಕೆ ನೀಡಲು ನಿರ್ದೇಶನ ಮಂಡಳಿಯನ್ನು ರಚಿಸ್ತಾ ಬರ್ತು ಅಂತ ನೋಡ್ತೀವಿ. ಏಳನೇ ಪಾಯಿಂಟ್ ಬರೋದಾದರೆ, ಸೆಕ್ರೆಟರಿ ಆಫ್ ಸ್ಟೇಟ್ ಎಂಬ ಭಾರತದ ಮಂತ್ರಿಯನ್ನು ಇಂಗ್ಲೆಂಡಿನ ಪಾರ್ಲಿಮೆಂಟ್ ಜವಾಬ್ದಾರಿ ಜವಾಬ್ದಾರನಾಗಿರುವಂತೆ ಕಂಪನಿಯ ಉಸ್ತುವಾರಿಗೆ ನೇಮಿಸಲಾಯಿತು ಅಂತ ನೋಡ್ತಾ ಬರ್ತೀವಿ.
ಸಾವಿರದ ಏಳ್ನೂರ ಎಂಬತ್ನಾಲ್ಕರ ಪಿಸ್ಟ್ ಇಂಡಿಯಾ ಕಾಯ್ದೆ, ಇದ್ರ ಬಗ್ಗೆ ನೋಡ್ತಾ ಬರೋಣ. ಸಾವಿರದ ಏಳ್ನೂರ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆಯ ದೋಷಗಳನ್ನು ಹೋಗಲಾಡಿಸಲು ಹಾಗೂ ಮತ್ತಷ್ಟು ಸುಧಾರಣೆಗಳನ್ನು ತರಲು ಸಾವಿರದ ಏಳ್ನೂರ ಎಂಬತ್ನಾಲ್ಕರಲ್ಲಿ ಜಾರಿಗೆ ತಂದ ಕಾಯ್ದೆಯೇ ಪಿಟ್ಸ್ ಇಂಡಿಯಾ ಕಾಯ್ದೆ ಅಂತ ಹೇಳ್ತೀವಿ. ಇದಕ್ಕಿಂತ ಮುಂಚೆ ಏನಿತ್ತಲ್ಲ ಸಾವಿರದ ಎಪ್ಪತ್ತ್ಮೂರರ ರೆಗ್ಯುಲೇಟಿಂಗ್ ಕಾಯ್ದೆ, ಇದರಲ್ಲಿ ಹಲವ ಹಲವಾರು ದೋಷಗಳು ಸಹ ಕಂಡು ಬಂತು ಅಂತ ನೋಡ್ತೀವಿ. ಹಲವಾರು ದೋಷಗಳು ಕಂಡು ಬಂದು ಅಂತ ನೋಡ್ತೀವಿ ಮತ್ತು ಸುಧಾರಣೆ ತರಲು ತರಲಿಕ್ಕಾಗಿ ಸಾವಿರದ ಏಳ್ನೂರ ಎಂಬತ್ನಾಲ್ಕರ ಪಿಸ್ಟ್ ಇಂಡಿಯಾ ಕಾಯ್ದೆಯನ್ನು ಜಾರಿಗೆ ತರಲಾಯಿತು ಅಂತ ಹೇಳ್ತೀವಿ. ಸೊ ಇದು ಬಂದ್ ಇದು ಬಂದ್ಬಿಟ್ಟು ಸಾವಿರದ ಏಳ್ನೂರ ಎಂಬತ್ನಾಲ್ಕರ ಈ ಶಾಸನವು ಕಂಪನಿಯ ಹಿಡಿತದಿಂದ ರಾಜ್ಯಾಡಳಿತವನ್ನು ಬೇರ್ಪಡಿಸಿ ಅದರ ಉಸ್ತುವಾರಿಗೆ ಆರು ಮಂದಿ ಪ್ರಿವ್ಯೂ ಕೌನ್ಸಿಲ್ ಸದಸ್ಯರ ಒಂದು ಸಮಿತಿಯನ್ನು ರಚಿಸಲು ಯುದ್ಧ ಶಾಂತಿಗಳಿಗೆ ಸಂಬಂಧಿಸಿದಂತೆ ಅಧಿಕ ಅಧಿಕಾರವು ಈ ಸಮಿತಿಗೆ ಸೇರಿತು ಅಂತ ಹೇಳ್ತೀವಿ. ಈ ಕಾಯ್ದೆಯ ಪ್ರಮುಖ ಮುಖ್ಯ ಅಂಶಗಳನ್ನು ನೋಡ್ತಾ ಬರೋಣ. ಫಸ್ಟ್ ಒಂದು ಬರ್ತಕ್ಕಂಥದ್ದು ಕಂಪನಿಯ ಆರ್ಥಿಕ ಹಾಗೂ ರಾಜಕೀಯ ವ್ಯವಹಾರಗಳನ್ನು ಪ್ರತ್ಯೇಕಿಸಿತು ಅಂತ ಹೇಳ್ತೀವಿ. ಇನ್ನು ಎರಡನೇದಪ್ಪ ಅಂತಂದ್ರೆ ಎರಡನೇ ಪಾಯಿಂಟ್ ಅಪ್ಪ ಅಂತಂದ್ರೆ ಗವರ್ನರ್ ಜನರಲ್ ಅವರ ಸಲಹಾ ಸಮಿತಿಯ ಸದಸ್ಯರ ಸಂಖ್ಯೆಯನ್ನು ಮೂರಕ್ಕೆ ಪ್ರಮ್ ಇಳಿಸಲಾಯಿತು ಅಂತ ಹೇಳ್ತೀವಿ. ಥರ್ಡ್ ಒನ್ ಬರ್ತಕ್ಕಂಥದ್ದು ಈಸ್ಟ್ ಇಂಡಿಯಾ ಕಂಪನಿಯು ಬ್ರಿಟಿಷ್ ಸರ್ಕಾರದ ನಿಯಮಗಳಿಗೆ ಒಳಪಡ ಒಳಪಡುವಂತಾಯಿತು ಅಂತ ನೋಡ್ತಾ ಬರ್ತೀವಿ. ಇನ್ನು ನಾಲ್ಕನೇ ಪಾಯಿಂಟ್ ಬಂದ್ಬಿಟ್ಟು ಹೈಕೋರ್ಟ್ ಅಥವಾ ಸಾರಿ ಕೋರ್ಟ್ ಅಥವಾ ಕೋರ್ಟ್ ಆಫ್ ಡೈರೆಕ್ಟನ್ನು ವಾಣಿಜ್ಯ ವ್ಯವಹಾರಗಳನ್ನು ನಿರ್ವಹಿಸಲು ನೇಮಿಸಿತು ಅಂತ ಹೇಳ್ತೀವಿ. ರಾಜಕೀಯ ವ್ಯವಹಾರಗಳನ್ನು ನಿರ್ವಹಿಸಲು ಪ್ರತ್ಯೇಕವಾದ ಹೊಸ ಬೋರ್ಡ್ ಆಫ್ ಕಂಟ್ರೋಲನ್ನು ಪ್ರಾರಂಭಿಸಿತು. ಈ ಕಾಯ್ದೆಯು ಎರಡು ಪ್ರಮುಖ ಬದಲಾವಣೆಗಳಿಂದ ಮಹತ್ವವನ್ನು ಪಡೆಯಿತು. ಅಂತಹ ಬದಲಾವಣೆಗಳು ಯಾವಪ್ಪ ಅಂತ ನೋಡ್ತಾ ಬರೋಣ. ಫಸ್ಟ್ ಏನು ಬರ್ತಕ್ಕಂಥದ್ದು ಕಂಪನಿಯ ಭಾರತದ ಭೂಪ್ರದೇಶವನ್ನು ಬ್ರಿಟಿಷ್ ಪ್ರ ಪ್ರಿಸೆಷನ್ ಇನ್ ಇಂಡಿಯಾ ಎಂದು ಕರೀತಾರೆ ಅಂತ ಹೇಳ್ತೀವಿ. ಸೆಕೆಂಡ್ ಒನ್ ಬರ್ತಕ್ಕಂಥದ್ದು ಬ್ರಿಟಿಷ್ ಸರ್ಕಾರವು ಕಂಪನಿಯ ಆಡಳಿತ ಹಾಗೂ ವಿದ್ಯಮಾನಗಳ ಮೇಲೆ ಸಾರ್ವಭೌಮತ್ವವನ್ನು ಪಡಿತಾ ಬರ್ತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಾವಿರದ ಏಳ್ನೂರ ತೊಂಬತ್ಮೂರರ ಚಾರ್ಟರ್ ಕಾಯ್ದೆ. ಈ ಕಾಯ್ದೆಯಲ್ಲಿ ಕಂಪನಿಯು ಚಾರ್ಟರನ್ನು ಪರಿಷ್ಕರಣೆ ಮಾಡಲಾಯಿತು. ಭಾರತದಲ್ಲಿ ಕಂಪನಿಯ ನಿಯಮಗಳಿಗೆ ಅವಕಾಶವನ್ನು ಕಲ್ಪಿಸ್ತಾ ಬರ್ತಂತ ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಸಾವಿರದ ಎಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆ. ಈಸ್ಟ್ ಇಂಡಿಯಾ ಕಂಪನಿಯು ಭಾರತ ಹಾಗೂ ಪೂರ್ವ ದೇಶದಲ್ಲಿ ವ್ಯಾಪಾರ ಮಾಡಲು ಬ್ರಿಟಿಷ್ ಸರ್ಕಾರದಿಂದ ಪಡೆದಿದ್ದಂಥ ಸನ್ನದ್ದನ್ನು ಆಗಾಗ ನವೀಕರಿಸ್ತಿದ್ದರು. ಇದರಿಂದ ಸಾವಿರದ ಎಂಟುನೂರ ಹದಿಮೂರರಲ್ಲಿ ಸನ್ನದ್ದನ್ನು ನವೀಕರಿಸಿದಾಗ ಹೊಸ ನಿಯಮಗಳನ್ನು ಸೇರಿಸ್ತಾ ಬರ್ತಾರೆ. ಅಂತಹ ನಿಯಮಗಳನ್ನು ಸಾವಿರದ ಎಂಟುನೂರ ಹದಿಮೂರರ ಚಾರ್ಟರ್ ಕಾಯ್ದೆ ಅಂತ ನೋಡ್ತಾ ಬರ್ತೀವಿ ಅಥವಾ ಚಾರ್ಟರ್ ಕಾಯ್ದೆ ಎಂದು ಕರೀತಾರೆ ಅಂತ ಹೇಳ್ತೀವಿ. ಈ ಕಾಯ್ದೆಯ ಪ್ರಮುಖ ಅಂಶಗಳನ್ನು ನೋಡ್ತಾ ಬರೋಣ. ಫಸ್ಟ್ ಒನ್ ಬರ್ತಕ್ಕಂಥದ್ದು ಬ್ರಿಟಿಷ್ ಇಂಡಿಯಾ ಸಾಮ್ರಾಜ್ಯವು ಬ್ರಿಟಿಷ್ ಸಾರ್ವಭೌಮರ ಅಧೀನಕ್ಕೆ ಒಳಪಟ್ಟಿತ್ತು ಎಂದು ತಿಳಿಸ್ತದೆ. ಸೆಕೆಂಡ್ ಪಾಯಿಂಟ್ ಬರೋದಾದರೆ ಒಂದು ಲಕ್ಷ ರೂಪಾಯಿಗಳನ್ನು ಶಿಕ್ಷಣಕ್ಕಾಗಿ ಖರ್ಚು ಮಾಡಬೇಕೆಂದು ನಿರ್ದೇಶನ ಮಾಡ್ತದೆ. ಈ ಮೂಲಕ ಭಾರತದಲ್ಲಿ ಶಿಕ್ಷಣಕ್ಕೆ ಬ್ರಿಟಿಷ್ ಸರ್ಕಾರವು ಉತ್ತೇಜನವನ್ನು ನೀಡ್ತಾ ಬರ್ತದೆ. ಥರ್ಡ್ ಒನ್ ಬರ್ತಕ್ಕಂಥದ್ದು ಕ್ರೈಸ್ತ ಮತ ಪ್ರಚಾರಕರ ಪ್ರವೇಶ ಮೇಲೆ ಇದ್ದ ಪ್ರತಿಬಂಧವನ್ನು ತೆಗೆದುಹಾಕಿ ಇಲ್ಲಿ ಶಾಲೆ ಕಾಲೇಜುಗಳನ್ನು ಸ್ಥಾಪಿಸಲು ಅವಕಾಶ ಕಲ್ಪಿಸ್ತದೆ. ನಂತರ ಕ್ರೈಸ್ತ ಮಿಷನರಿಗಳು ಶಿಕ್ಷಣ ಸಂಸ್ಥೆಗಳನ್ನು ಸ್ಥಾಪಿಸಲು ಅವರ ಧಾರ್ಮಿಕ ಬೋಧನೆಗೆ ಅವಕಾಶವನ್ನು ಕಲ್ಪಿಸ್ತಾ ಬರ್ತದೆ ಅಂತ ಹೇಳ್ತೀವಿ.
ನೆಕ್ಸ್ಟ್ ಬರ್ತಕ್ಕಂಥದ್ದು ಸಾವಿರದ ಎಂಟುನೂರ ಮೂವತ್ತ್ಮೂರರ ಚಾರ್ಟರ್ ಕಾಯ್ದೆ. ಇದು ಇಂಗ್ಲೆಂಡಿನಲ್ಲಿ ಮಹತ್ತರವಾದ ಕೈಗಾರಿಕಾ ಕ್ರಾಂತಿಯನ್ನು ಉಂಟು ಮಾಡಲು ಹಾಗೂ ಯಂತ್ರೋಪಕರಣ ಯಂತ್ರೋಪಕರಣಗಳ ಕಾಲ ಪ್ರಾರಂಭವಾಗ್ತಂತದಂತ ಕಾಲ ಪ್ರಾರಂಭವಾಗ್ತದನ್ನು ನೋಡ್ತಾ ಬರ್ತೀವಿ. ಅಂತಹ ಸಂದರ್ಭದಲ್ಲಿ ಜಾರಿಗೆ ಬಂದ ಕಾಯ್ದೆಗಳನ್ನೇ ಸಾವಿರದ ಎಂಟುನೂರ ಮೂವತ್ತ್ಮೂರರ ಕಾಯ್ದೆ ಅಥವಾ ಚಾರ್ಟರ್ ಕಾಯ್ದೆ ಅಂತ ಕರಿತೀವಿ. ಈ ಕಾಯ್ದೆಯ ಪ್ರಮುಖ ಅಂಶಗಳನ್ನು ನೋಡ್ತಾ ಬರೋಣ. ಫಸ್ಟ್ ಒನ್ ಬರ್ತಕ್ಕಂಥದ್ದು ಬಂಗಾಳದ ಗವರ್ನರ್ ಜನರಲ್ ಅನ್ನು ಭಾರತದ ಗವರ್ನರ್ ಜನರಲ್ ಎಂದು ನಾಮಕರಣ ಮಾಡ್ತದ. ಅವರಿಗೆ ನಾಗರಿಕ ಹಾಗೂ ಮಿಲಿಟರಿಗಳಿಗೆ ಸಂಬಂಧಿಸಿದಂತೆ ಅಧಿಕಾರವನ್ನು ನೀಡಲಾಗ್ತದೆ. ಭಾರತದ ಮೊಟ್ಟ ಮೊದಲ ಬಾರಿಗೆ ಇಡೀ ಭಾರತದ ನಿಯಂತ್ರಣವು ಗವರ್ನರ್ ಜನರಲ್ನ ವಿಕೇಂದ್ರೀಕೃತ ಸಾರಿ ಕೇಂದ್ರೀಕೃತವಾಗ್ತದೆ ಅಂತ ಹೇಳ್ತೀವಿ. ಸರ್ ವಿಲಿಯಂ ಬೆಂಟಿಕ್ ರವರು ಮೊದಲ ಅಥವಾ ಮೊದಲ ಭಾರತದ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸ್ತಾ ಬರ್ತಾರಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಸೊ ಹಲವಾರು ಪರೀಕ್ಷೆಯಲ್ಲಿ ಕೇಳಿದ್ದಾರೆ, ವಿಲಿಯಂ ಬೆಂಟಿಕ್ ರವರು ಭಾರತದ ಮೊದಲ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸಿದರು ಅಂತ ಹೇಳ್ತೀವಿ. ಲಾರ್ಡ್ ವಿಲಿಯಂ ಬೆಂಟಿಂಕ್ ಇವರ ಬಗ್ಗೆ ಒಂಚೂರು ತಿಳ್ಕೊಳ್ಳೋದಾದರೆ, ಇವರು will lord William Bentinck ರವರು ಸಾವಿರದ ಎಂಟುನೂರ ಇಪ್ಪತ್ತೆಂಟರ ಗವರ್ನರ್ ಜನರಲ್ ಆಗಿ ನಂತರ ಸಾವಿರದ ಎಂಟುನೂರ ಮೂವತ್ತ್ಮೂರರ ಕಾಯ್ದೆ ಅನ್ವಯ ಬಂಗಾಳದ ಗವರ್ನರ್ ಜನರಲ್ ಅನ್ನು ಭಾರತದ ಗವರ್ನರ್ ಜನರಲ್ ಹುದ್ದೆಗೆ ಮರುನಾಮಕರಣ ಮಾಡ್ತಾರಂತ ಹೇಳ್ತೀವಿ. ನಂತರ ಸಾವಿರದ ಎಂಟುನೂರ ಮೂವತ್ತ್ಮೂರರಿಂದ ಎಂಟುನೂರ ಮೂವತ್ತೈದರವರೆಗೆ ಭಾರತ ಗವರ್ನರ್ ಜನರಲ್ ಆಗಿ ಕಾರ್ಯನಿರ್ವಹಿಸ್ತಾ ಬರ್ತಾರೆ. ಸಮಾಜ ಸುಧಾರಕರಾಗಿದ್ದ ರಾಜಾರಾಮ್ ಮೋಹನ್ ರಾಯ್ ರವರು ಪ್ರತಿಪಾದಿಸುತ್ತಿದ್ದ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧವಾಗಿ ಕಾನೂನಾತ್ಮಕವಾಗಿ ಬೆಂಟಿಕ್ ರವರನ್ನು ಬೆಂಟಿಕ್ ರವರು ಸಾವಿರದ ಎಂಟುನೂರ ಇಪ್ಪತ್ ಇಪ್ಪತ್ತೊಂಬತ್ತರಲ್ಲಿ ಸತಿ ಸಹಗಮನ ಪದ್ಧತಿಯನ್ನು ನಿಷೇಧಿಸಲು ಬಂಗಾಳ ಸತಿ ರೆಗ್ಯುಲೇಷನ್ ಸಾವಿರದ ಎಂಟುನೂರ ಇಪ್ಪತ್ತೊಂಬತ್ತರ ಕಾಯ್ದೆಯನ್ನು ಜಾರಿಗೆ ತರಲು ಉದ್ದೇಶಿಸ್ತಾರೆ ಅಂತ ಹೇಳ್ತೀವಿ ಅಥವಾ ಜಾರಿಗೆ ತಂದ್ರು ಅಂತ ನೋಡ್ತಾ ಬರ್ತೀವಿ. ಚಾರ್ಟರ್ ಕಾಯ್ದೆಗಳನ್ನು ನೋಡ್ತಾ ಬರೋಣ. ಇಂಡಿಯಾ ಈ ಈಸ್ಟ್ ಇಂಡಿಯಾ ಕಂಪನಿಯು ಸಾವಿರದ ಏಳ್ನೂರ ತೊಂಬತ್ತ್ಮೂರು, ಸಾವಿರದ ಎಂಟುನೂರ ಹದಿಮೂರು, ಸಾವಿರದ ಎಂಟುನೂರ ಮೂವತ್ತ್ಮೂರು, ಸಾವಿರದ ಎಂಟುನೂರ ಐವತ್ತ್ಮೂರು ಚಾರ್ಟರ್ ಕಾಯ್ದೆಯನ್ನು ಇಪ್ಪತ್ತು ವರ್ಷಗಳಿಗೊಮ್ಮೆ ಜಾರಿಗೆ ತರ್ತಾ ಬರ್ತಾರ ಅಂತ ಹೇಳ್ತೀವಿ. ಯಾವ ರೀತಿಯಪ್ಪ ಅಂತಂದ್ರೆ ಸಾವಿರದ ಏಳ್ನೂರ ತೊಂಬತ್ಮೂರರಲ್ಲಿ ಜಾರಿಗೆ ತರ್ತಾರಲ್ಲ ಪ್ರಥಮ ಚಾರ್ಟರ್ ಕಾಯ್ದೆ, ನಂತರ ಇಪ್ಪತ್ತು ವರ್ಷ ಗ್ಯಾಪ್ ಬಿಟ್ಟು ನ ಅಂತ ಗ್ಯಾಪ್ ಬಿಟ್ಟು ಸಾವಿರದ ಎಂಟುನೂರ ಹದಿಮೂರು, ಅದೇ ರೀತಿ ಇಪ್ಪತ್ತು ವರ್ಷ ಗ್ಯಾಪ್ ಬಿಟ್ಟು ಸಾವಿರದ ಎಂಟುನೂರ ಮೂವತ್ತ್ಮೂರು, ಈ ರೀತಿಯಾಗಿ ನಾಲ್ಕು ಚಾರ್ಟರ್ ಕಾಯ್ದೆಗಳನ್ನು ಜಾರಿಗೆ ತರ್ತಾ ಬರ್ತಾರೆ. ಈ ಈಸ್ಟ್ ಇಂಡಿಯಾ ಕಂಪನಿಯು ತನ್ನ ವ್ಯಾಪಾರ ಚಟುವಟಿಕೆಗಳನ್ನು ನಿಲ್ಲಿಸಲು ಇದು ಆಡಳಿತ ಆಡಳಿತ ನಡೆಸಲು ಅಂಗವಾಯಿತು ಅಂತ ಹೇಳ್ತೀವಿ. ಥರ್ಡ್ ಪಾಯಿಂಟ್ ಬರ್ತಕ್ಕಂಥದ್ದು, ಈ ಕಾಂದಿ ಕಾಯ್ದೆಯು ನಾಗರಿಕ ಸೇವೆಗಳಿಗೆ ಆಯ್ಕೆ ಮಾಡಲು ಮುಕ್ತವಾದ ಸ್ಪರ್ಧಾತ್ಮಕ ವ್ಯವಸ್ಥೆ ಜಾರಿಗೆ ತಂದಿತು. ಇದರಿಂದ ಭಾರತೀಯರು ನಾಗರಿಕ ಸೇವಾ ಹುದ್ದೆಗಳನ್ನು ಅಂಗೀಕರಿಸಲು ಅಥವಾ ಅಲಂಕರಿಸಲು ಅವಕಾಶವನ್ನು ಮಾಡ್ತಾ ಬರ್ತದೆ ಅಂತ ಹೇಳ್ತೀವಿ. ಸಾವಿರದ ಎಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆ ಇದು ಸಾವಿರದ ಏಳ್ನೂರ ತೊಂಬತ್ತ್ಮೂರರಿಂದ ಸಾವಿರದ ಎಂಟುನೂರ ಐವತ್ತ್ಮೂರರವರೆಗೆ ಬ್ರಿಟಿಷ್ ಸರ್ಕಾರ ಹೊರಡಿಸಿದ ಸರಣಿ ಚಾರ್ಟರ್ ಕಾಯ್ದೆಗಳಲ್ಲಿ ಕೊನೆಯ ಚಾರ್ಟರ್ ಕಾಯ್ದೆ ಅಂತ ಹೇಳ್ತೀವಿ. ಇದು ಸಾವಿರದ ಎಂಟುನೂರ ಐವತ್ತ್ಮೂರರ ಚಾರ್ಟರ್ ಕಾಯ್ದೆ ಆಗ್ತದೆ. ಇದು ಭಾರತದ ಸಂವಿಧಾನದ ಸ್ಥಾಪನೆಯಲ್ಲಿ ಒಂದು ಪ್ರಮುಖ ಮೈಲುಗಲ್ಲಾಗಿ ಕಾರ್ಯನಿರ್ವಹಿಸುವಂತ ಹೇಳ್ತೀವಿ. ಈ ಕಾಯ್ದೆಯು ಭಾರತದಲ್ಲಿ ಪರಿಣಾಮಕಾರಿಯಾಗಿ ಶಾಸಕಾಂಗವನ್ನು ಸೃಷ್ಟಿಸಲು ಸಹಾಯಕ ಮಾಡ್ತದೆ ಅಂತ ಹೇಳ್ತೀವಿ.
ಸಿಪಾಯಿ ದಂಗೆ ಸಾವಿರದ ಎಂಟುನೂರ ಐವತ್ತೇಳು. ಈ ಸಿಪಾಯಿ ದಂಗೆ ಬಗ್ಗೆ ನೋಡ್ತಾ ಬರೋದಾದರೆ ಭಾರತದಲ್ಲಿ ಮೊದಲ ಬಾರಿಗೆ ಬ್ರಿಟಿಷರ ವಿರುದ್ಧ ನಡೆದ ಹೋರಾಟವೇ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ಅಂತ ಕರಿತೀವಿ. ಇದನ್ನು ವಿ ವಿ ಸಾವರ್ಕರ್ ಅವರು ಪ್ರಥಮ ಸ್ವಾತಂತ್ರ್ಯ ಸಂಗ್ರಾಮ, ಫಸ್ಟ್ ವಾರ್ ಆಫ್ ಇಂಡಿಪೆಂಡೆನ್ಸ್ ಎಂದು ಕರೀತಾರೆ ಅಂತ ಹೇಳ್ತೀವಿ. ವಿ ಡಿ ಸಾವರ್ಕರ್, ವಿನಾಯಕ್ ದಾಮೋದರ್ ಸಾವರ್ಕರ್ ಅವ್ರ ಬಗ್ಗೆ ನೋಡ್ತಾ ಬರೋದಾದರೆ ಇವರು ಸಾವಿರದ ಎಂಟುನೂರ ಐವತ್ತೇಳರ ಘಟನೆಗೆ ಸಂಬಂಧಿಸಿದಂತೆ the Indian War of Independence ಎಂಬ ಪುಸ್ತಕವನ್ನು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಬರೀತಾರೆ. The Indian War of Independence ಪುಸ್ತಕ ಏನಿದೆಯಲ್ಲ ಇದು ಸಾವಿರದ ಒಂಬೈನೂರ ಒಂಬತ್ತರಲ್ಲಿ ಬರಿತಾ ಬರೀತಾರೆ ಅಂತ ಹೇಳ್ತೀವಿ. ವಿ ಡಿ ಸಾವರ್ಕರ್ ಅವರು ಬ್ರಿಟಿಷರು ಅಂಡಮಾನ್ ನಿಕೋಬಾರ್ ದ್ವೀಪದಲ್ಲಿರುವ ಸೆಲ್ಯುಲಾಸ್ ಎಂಬ ಜೈಲಿನಲ್ಲಿ ಇಟ್ಟರು ಅಂತ ಹೇಳ್ತೀವಿ. ಅಂಡಮಾನ್ ನಿಕೋಬಾರ್ನ ಸಾರಿ ಅಂಡಮಾನ್ ನಿಕೋಬಾರ್ನ ಸೆಲ್ಯುಲಾರ್ ಜೈಲಿನಲ್ಲಿ ಇಡ್ತಾರಂತ ಹೇಳ್ತೀವಿ. ಇವರ ಸ್ಮರಣಾರ್ಥ ಅಂಡಮಾನ್ ನಿಕೋಬಾರ್ ದ್ವೀಪದ ಫ್ಲೋಟ್ಬೇರ್ನಲ್ಲಿ ವೀರ್ ಸಾವರ್ಕರ್ ವಿಮಾನ ನಿಲ್ದಾಣವನ್ನು ಭಾರತ ಸರ್ಕಾರ ಸ್ಥಾಪಿಸಿದೆ ಅಂತ ನೋಡ್ತಾ ಬರ್ತೀವಿ. ಈ ಸಿಪಾಯಿ ದಂಗೆಯು ಮೊದಲ ಬಾರಿಗೆ ಮಂಗಲ್ ಪಾಂಡೆ ಎಂಬ ಸೈನಿಕನಿಂದ ಆರಂಭಗೊಂಡು ಸಾವಿರದ ಎಂಟುನೂರ ಐವತ್ತೇಳರ ಮೇ ಹತ್ತರಂದು ಮೀರತ್ನಲ್ಲಿ ಪ್ರಮುಖ ದಂಗೆಯಾಗಿ ಪರಿಣಮಿಸ್ತದ ಅಂತ ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಾವಿರದ ಎಂಟುನೂರ ಐವತ್ತೇಳರ ದಂಗೆಯ ಪ್ರಮುಖ ಕಾರಣಗಳೆಂದರೆ ಅಂದಿನ ಗವರ್ನರ್ ಜನರಲ್ ಆಗಿದ್ದ ಲಾರ್ಡ್ ಡೌಲ್ ಹೌಸಿಯು ದತ್ತು ಮಕ್ಕಳಿಗೆ ಹಕ್ಕಿಲ್ಲ ಎಂಬ ನೀತಿಯ ಪ್ರಮುಖ ಕಾರಣದಿಂದಾಗಿ ಈ ಮೀರತ್ನಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಮೇ ಹತ್ತರಂದು ಸಿಪಾಯಿ ದಂಗೆ ನಡೆಯಲು ಪ್ರಮುಖ ಕಾರಣವಾಯಿತು ಅಂತ ಹೇಳ್ತೀವಿ. ಈ ಕಾಯ್ದೆಯ ಪ್ರಮುಖ ಅಂಶಗಳನ್ನು ನೋಡ್ತಾ ಬರೋಣ. ಫಸ್ಟ್ ಒಂದು ಬರ್ತಕ್ಕಂಥದ್ದು ಕೇಂದ್ರದಲ್ಲಿ ಶಾಸನಸಭೆ ಸ್ಥಾಪನೆ ಆಗ್ತದೆ ಅಂತ ಹೇಳ್ತೀವಿ ಈ ಕಾಯ್ದೆ ಅನ್ವಯ. ನೆಕ್ಸ್ಟ್ ಒಂದು ಬರ್ತಕ್ಕಂಥದ್ದು ಈ ಕಾಯ್ದೆಯು ಗವರ್ನರ್ ಜನರಲ್ ಕೌನ್ಸಿಲ್ನ ಕಾರ್ಯಗಳನ್ನು ಶಾಸಕಾಂಗಿ ಹಾಗೂ ಕಾರ್ಯಾಂಗಿ ಎಂದು ಪ್ರತ್ಯೇಕಿಸ್ತು ಅಂತ ಹೇಳ್ತೀವಿ. ನೆಕ್ಸ್ಟ್ ಒಂದು ಬರ್ತಕ್ಕಂಥದ್ದು ಹೆಚ್ಚುವರಿಯಾಗಿ ಆರು ಜನ ಶಾಸಕರ ಸದಸ್ಯರನ್ನು ಗವರ್ನರ್ ಕೌನ್ಸಿಲ್ಗೆ ಒದಗಿಸಿತು. ಇದನ್ನು ಲೆಜಿಸ್ಲೇಟಿವ್ ಕೌನ್ಸಿಲ್ ಎಂದು ಕರೀತಾರೆ. ಇದು ಮಿನಿ ಸಂಸತ್ತಿನಂತೆ ಕಾರ್ಯನಿರ್ವಹಿಸ್ತದೆ. ಇದು ಇಂದಿನ ಪಾರ್ಲಿಮೆಂಟಿನ ಮೂಲ ರೂಪವಾಗಿತ್ತು ಅಂತ ಹೇಳ್ತೀವಿ, ಮೂಲ ಸ್ಟ್ರಕ್ಚರ್ ಅಂತ ಹೇಳ್ತೀವಿ. ಸರ್ಕಾರಿ ಸೇವೆಗಳಿಗೆ ಮುಕ್ತವಾದ ಸ್ಪರ್ಧಾತ್ಮಕ ಪರೀಕ್ಷೆಯನ್ನು ಜಾರಿಗೆ ತರಲು ಈ ಕಾಯ್ದೆಯು ಪ್ರಮುಖ ಈ ಕಾಯ್ದೆ ಒಂದು ಪ್ರಮುಖ ಅಂಶವಾಗಿದೆ ಅಂತ ನೋಡ್ತಾ ಬರ್ತೀವಿ. ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳು ಅಂತ ಹೇಳ್ತೀವಿ. ಇದು ಸಾವಿರದ ಎಂಟುನೂರ ಐವತ್ತೆಂಟರಿಂದ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ನೋಡ್ತಾ ಬರ್ತೀವಿ. ಕೊರೋನ್ ಲಾ ಅಂತ ಕರೀತಾರೆ ಇಂಗ್ಲೀಷ್ನಲ್ಲಿ. ಈ ಈಸ್ಟ್ ಇಂಡಿಯಾ ಕಂಪನಿಯು ದುರಾಡಳಿತ ಹಾಗೂ ಭಾರತೀಯರ ವಿರೋಧಿ ಕಾಯ್ದೆಗಳ ಫಲವಾಗಿ ಮೇ ಹತ್ತು ಸಾವಿರದ ಎಂಟುನೂರ ಐವತ್ತೇಳರ ಭಾರತ ಮೀರತ್ನಲ್ಲಿ ಸಿಪಾಯಿ ದಂಗೆ ಏನು ಉಂಟಾಗ್ತದಲ್ಲ ಅಂಥ ಸಂದರ್ಭದಲ್ಲಿ ಕಂಪನಿ ಆಡಳಿತವು ಬ್ರಿಟನ್ ರಾಣಿಗೆ ಹಸ್ತಾಂತರವಾಗ್ತದೆ. ನಂತರ ಸಾವಿರದ ಎಂಟುನೂರ ಐವತ್ತೆಂಟರಿಂದ ಬ್ರಿಟಿಷ್ ಪಾರ್ಲಿಮೆಂಟ್ ನೇರವಾಗಿ ಭಾರತದ ಆಳ್ವಿಕೆಯನ್ನು ಪ್ರಾರಂಭಿಸ್ತದೆ. ಸಾವಿರದ ಎಂಟುನೂರ ಐವತ್ತೆಂಟರಿಂದ ಬ್ರಿಟಿಷ್ ಪಾರ್ಲಿಮೆಂಟ್ ಭಾರತದಲ್ಲಿ ಆಳ್ವಿಕೆ ನಡೆಸಲು ಹೊರಡಿಸಿದ್ದ ಕಾಯ್ದೆಗಳನ್ನು ಬ್ರಿಟಿಷ್ ಸರ್ಕಾರ ಕಾಯ್ದೆಗಳಂತ ಕರೀತಾರೆ. ಈ ಬ್ರಿಟಿಷ್ ಸರ್ಕಾರದ ಕಾಯ್ದೆಗಳು ಸಾವಿರದ ಎಂಟುನೂರ ಐವತ್ತೆಂಟರಿಂದ ಪ್ರಾರಂಭವಾಗಿ ಸಾವಿರದ ಒಂಬೈನೂರ ನಲವತ್ತೇಳರವರೆಗೆ ಅಧಿಕಾರ ಹಸ್ತಾಂತರ ಹಸ್ತಾಂತರವಾಗುವವರೆಗೂ ಜಾರಿಯಲ್ಲಿದ್ದವು ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ.
So P D O exam ಎರಡು ಸಾವಿರದ ಇಪ್ಪತ್ತ್ಮೂರರ ಆಕಾಂಕ್ಷಿಗಳಿಗೆ ಒಂದು ವಿಶೇಷ ತರಗತಿಯನ್ನು ನಾವು ಈಗಾಗಲೇ ಮಾಡಿದ್ದೀವಿ. ಆ ವಿಡಿಯೋದ ಆ ವಿಡಿಯೋ ಬೇಕಾದಲ್ಲಿ ಈ ವಿಡಿಯೋ ಮುಗಿದ ತಕ್ಷಣ ಆ ವಿಡಿಯೋದ ಲಿಂಕನ್ನು ಈ ಎಂಡ್ ಸ್ಕ್ರೀನ್ಗಡೆ ಎಂಡ್ ಸ್ಕ್ರೀನ್ ಮೇಲೆ ಬರ್ತಕ್ಕಂಥದ್ದು ತಾವು ಗಮನಿಸಿ ಆ ವಿಡಿಯೋವನ್ನು ವಾಚ್ ಮಾಡಬೇಕಾಗಿ ಕೇಳ್ಕೊಳ್ತೀನಿ. ಇನ್ನು ಬ್ರಿಟಿಷ್ ಸರ್ಕಾರದ ಭಾರತದಲ್ಲಿ ಜಾರಿಗೆ ತಂದ ಕಾಯ್ದೆಗಳನ್ನು ನೋಡ್ತಾ ಬರ್ತೀವಿ. ಸಾವಿರದ ಎಂಟುನೂರ ಐವತ್ತೆಂಟರ ಭಾರತ ಸರ್ಕಾರ ಕಾಯ್ದೆ ಅಂತ ಹೇಳ್ತೀವಿ. ಇದು ಭಾರತದಲ್ಲಿ ಸಾವಿರದ ಎಂಟುನೂರ ಐವತ್ತೇಳರ ಸಿಪಾಯಿ ದಂಗೆ ದಂಗೆಯು ಕಂಪನಿಯ ಆಡಳಿತವನ್ನು ಕೊನೆಗಾಣಿಸ್ತದೆ ಅಂತ ಹೇಳ್ತೀವಿ. ಹಾಗೂ ಬ್ರಿಟಿಷ್ ಸರ್ಕಾರದ ನೇರವಾಗಿ ರಾಣಿ ಆಳ್ವಿಕೆಗೆ ಒಳಪಡ್ತದೆ ಅಂತ ಹೇಳ್ತೀವಿ. ಸಾವಿರ ನವೆಂಬರ್ ಒಂದು ಸಾವಿರದ ಎಂಟುನೂರ ಐವತ್ತೆಂಟರಂದು ಬ್ರಿಟಿಷ್ ರಾಣಿ ವಿಕ್ಟೋರಿಯಾ ಒಂದು ಘೋಷಣೆಯನ್ನು ಹೊರಡಿಸ್ತಾರೆ. ತಮ್ಮ ಆಡಳಿತದ ಅವಧಿಯಲ್ಲಿ ಭಾರತದ ಎಲ್ಲ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸಲಾಗುವುದೆಂದ ಪ್ರಮುಖ ಘೋಷಣೆಯಾಗಿರ್ತದೆ ಅಂತ ಹೇಳ್ತೀವಿ. ಭಾರತ ದೇಶದ ಆಡಳಿತಕ್ಕೆ ಸಂಬಂಧಿಸಿದಂತೆ ಆಗಸ್ಟ್ ಎರಡು ಸಾವಿರದ ಎಂಟುನೂರ ಐವತ್ತೆಂಟರಂದು ಬ್ರಿಟಿಷ್ ಸಂಸತ್ತಿನಲ್ಲಿ ಕಾಯ್ದೆಯನ್ನು ಭಾರತ ಸರ್ಕಾರ ಕಾಯ್ದೆ, ಇದರ ಮೂಲ ಹೆಸರು ಏನಪ್ಪಾ ಅಂತಂದ್ರೆ an act of for the better government of in India ಅಂತಕ್ಕಂಥದ್ದು ಈ ಕಾಯ್ದೆಯ ಒಂದು ಮೂಲ ಹೆಸರಾಗಿರ್ತದೆ ಅಂತ ಹೇಳ್ತೀವಿ. ಈ ಶಾಸನ ಭಾರತದ ಪ್ರಗತಿಗೆ ಒಂದು ಮಹತ್ತರವಾದ ಕೊಡುಗೆಯನ್ನು ನೀಡ್ತದೆ ಅಂತ ಹೇಳ್ತೀವಿ. ಭಾರತದ ಸುಧಾರಿತ ಆಡಳಿತದ ಕಾನೂನು ಅಂತಕ್ಕಂಥದ್ದನ್ನು ಕರಿತಾ ಬರ್ತೀವಿ. ಈ ಕಾಯ್ದೆಯು ಭಾರತದಲ್ಲಿ ಈಸ್ಟ್ ಇಂಡಿಯಾ ಕಂಪನಿಯ ಮಾನ್ಯತೆಯನ್ನು ರದ್ದುಗೊಳಿಸಿ ಸರ್ಕಾರದ ಭೂ ಪ್ರದೇಶದ ಕಂದಾಯದ ಅಧಿಕಾರವನ್ನು ರಾಣಿಗೆ ವರ್ಗಾಯಿಸುತ್ತೆ ಅಂತ ಹೇಳ್ತೀನಿ ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಸೆಕೆಂಡ್ ಒನ್ ಬರ್ತಕ್ಕಂಥದ್ದು ಗವರ್ನರ್ ಜನರಲ್ ಹುದ್ದೆಯ ಪದನಾಮವನ್ನು ಬದಲಾಯಿಸಿ ವೈಸರಾಯ್ ಎಂಬ ಪದನಾಮವನ್ನು ನೀಡಿದರು ಅಂತ ಹೇಳ್ತೀವಿ. ವೈಸರಾಯ್ ವೈಸರಾಯ್ ರಾಣಿಯ ಪ್ರತಿನಿಧಿಯಾಗಿದ್ದರು. ಮೊಟ್ಟ ಮೊದಲ ವೈಸರಾಯ್ ಆಗಿ ಲಾರ್ಡ್ ಕ್ಯಾನಿಂಗರು ನೇಮಕಗೊಂಡರು ಅಂತ ಹೇಳ್ತೀವಿ. ಲಾರ್ಡ್ ಕ್ಯಾನಿಂಗ್ ಮೊಟ್ಟ ಮೊದಲ ಭಾರತದ ವೈಸರಾಯರಾಗಿ ಕಾರ್ಯನಿರ್ವಹಿಸಿದ್ರು ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಸಾವಿರದ ಎಂಟುನೂರ ಐವತ್ತೆಂಟರ ರಾಣಿ ರಾಣಿಯ ಘೋಷಣೆಯಂತೆ ಭಾರತದ ಗವರ್ನರ್ ಜನರಲ್ ಹುದ್ದೆಯನ್ನು ವೈಸರಾಯ್ ಎಂದು ನಾಮಕರಣ ಮಾಡಿದ ನಂತರ ಮೊಟ್ಟ ಮೊದಲ ವೈಸರಾಯ್ ಆಗಿ ಕಾರ್ಯ ಕಾರ್ಯನಿರ್ವಹಿಸಿದವರು ಯಾರಪ್ಪ ಅಂತಂದ್ರೆ ಲಾರ್ಡ್ ಕ್ಯಾ ಕ್ಯಾನಿಂಗ್ ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ವೈಸರಾಯ್ ಹುದ್ದೆ ಮುಂದುವರಿದ ನಂತರ ವೈಸರಾಯ್ ಮತ್ತು ಗವರ್ನರ್ ಜನರಲ್ ಎಂಬ ಎರಡು ಹುದ್ದೆಗಳು ಮುಂದೆ ಮುಂದುವರಿಯಿತು ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ನೆಕ್ಸ್ಟ್ ಒಂದು ಬರ್ತಕ್ಕಂಥದ್ದು ಬ್ರಿಟಿಷ್ ಆಡಳಿತದಲ್ಲಿ ಭಾರತ ಎರಡು ಭಾಗವಾಗಿತ್ತು ಅಂತಕ್ಕಂಥದ್ದನ್ನು ಗಮನಿಸ್ತಾ ಬರ್ತೀವಿ. ಬ್ರಿಟಿಷ್ ಇಂಡಿಯಾ ಸುಮಾರು ಎರಡು ಪಾಯಿಂಟ್ ಮೂರರಷ್ಟು ಭೂ ಪ್ರದೇಶವನ್ನು ಹೊಂದಿದ್ದು ಬ್ರಿಟಿಷ್ ಸರ್ಕಾರದ ನೇರ ಆಳ್ವಿಕೆಗೆ ಒಳಪಟ್ಟಿತ್ತು. ದೇಶೀಯ ಸಂಸ್ಥಾನಗಳು ದೇಶೀಯ ರಾಜರುಗಳ ಆಳ್ವಿಕೆಗೆ ಒಳಪಟ್ಟಿದ್ದಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಈ ಬ್ರಿಟಿಷ್ ಆಡಳಿತವನ್ನು ಎರಡು ಭಾಗಗಳಾಗಿ ವಿಂಗಡಿಸಲಾಗಿದೆ. ಬ್ರಿಟಿಷ್ ಇಂಡಿಯಾ ಮತ್ತು ಎರಡನೇದು ಬರ್ತಕ್ಕಂಥದ್ದು ದೇಶೀಯ ಭಾರತ ಅಥವಾ ದೇಶೀಯ ಸಂಸ್ಥಾನಗಳನ್ನು ನೋಡ್ತಾ ಬರ್ತೀವಿ.
ಸೊ ಪ್ರಾಂತೀಯ ಸರ್ಕಾರಗಳಲ್ಲಿ ರಾಜ್ಯಪಾಲರುಗಳು ಮುಖ್ಯಸ್ಥರುಗಳಾಗಿ ವೈಸರಾಯ್ ಅಧೀನದಲ್ಲಿ ಕಾರ್ಯನಿರ್ವಹಿಸ್ತಾ ಬರ್ತಿದ್ರು. ಈ ಘೋಷಣೆಯಲ್ಲಿ ಧಾರ್ಮಿಕ ನಂಬಿಕೆಗಳಿಗೆ ಸಂಪೂರ್ಣವಾಗಿ ಸ್ವಾತಂತ್ರ್ಯವನ್ನು ನೀಡ್ತಾ ಬರ್ತಾರೆ ಅಂತಕ್ಕಂಥದ್ದನ್ನು ನೋಡ್ತೇವೆ. ಇದರಲ್ಲಿ ಜನಾಂಗೀಯ ತಾರತಮ್ಯಕ್ಕೆ ಪ್ರಮುಖವಾಗಿ ಅವಕಾಶವಿರಲಿಲ್ಲ ಅಂತಕ್ಕಂಥದ್ದನ್ನು ಗಮನಿಸಬಹುದು. ಬೋರ್ಡ್ ಆಫ್ ಡೈರೆಕ್ಟರನ್ನು ವಜಾಗೊಳಿಸಿ ದ್ವಿ ಸರ್ಕಾರ ಪದ್ಧತಿಯನ್ನು ರದ್ದುಗೊಳಿಸಲಾಯಿತು ಅಂತಕ್ಕಂಥದ್ದನ್ನು ನೋಡ್ತೀವಿ. ಈ ಕಾಯ್ದೆ ಅನ್ವಯ Secretary of State for India ಸ್ಥಾನವನ್ನು ಭಾರತ ಸರ್ಕಾರ ಸೃಷ್ಟಿಸಿತು. ಬ್ರಿಟಿಷ್ ಮಂತ್ರಿಮಂಡಲದ ಸದಸ್ಯರಾಗಿದ್ದ ಇವರು ಭಾರತದ ಆಡಳಿತವನ್ನು ಲಂಡನ್ನ ನಗರದಿಂದ ನೋಡಿಕೊಳ್ಳುತ್ತಿದ್ದರು. ಇವರಿಗೆ ಸಹಾಯ ಮಾಡಲು ಹದಿನೈದು ಸದಸ್ಯರಿದ್ದ ಭಾರ ಭಾರತ ಮಂಡಳಿ, ಕೌನ್ಸಿಲ್ ಆಫ್ ಇಂಡಿಯಾ ಅಂತಕ್ಕಂಥದ್ದನ್ನು ಕರಿತೀವಿ. ಇದು ಅಸ್ತಿತ್ವಕ್ಕೆ ಬಂದಿತ್ತು. ಹೀಗೆ ಲಂಡನ್ ಹೀಗೆ ಲಂಡನ್ ನಗರದಿಂದ ಬ್ರಿಟಿಷ್ ಪಾರ್ಲಿಮೆಂಟ್ ಮತ್ತು Secretary of State for India British ಇಂಡಿಯಾದ ಆಡಳಿತವನ್ನು ನೋಡ್ಕೊಳ್ತಕ್ಕಂಥದ್ದನ್ನು ನೋಡ್ತೀವಿ. ಬ್ರಿಟಿಷ್ ಸರ್ಕಾರದಿಂದ ಐದು ವರ್ಷದ ಅವಧಿಗೆ ನೇಮಕವಾಗುತ್ತಿದ್ದ ವೈಸ್ರಾಯ್ ಸರ್ಕಾರದ ಭಾರತದಲ್ಲಿ ಇಂಡಿ ಸಾರಿ ಭಾರತದಲ್ಲಿ ಬ್ರಿಟಿಷ್ ಇಂಡಿಯಾ ಸರ್ಕಾರದ ಮುಖ್ಯಸ್ಥರಾಗಿ ಕಾರ್ಯನಿರ್ವಹಿಸ್ತಕ್ಕಂಥದ್ದನ್ನು ಗಮನಿಸ್ತಾ ಬರ್ತೀವಿ. ಈ ಕಾಯ್ದೆಯನ್ನು ಸಾವಿರದ ಒಂಬೈನೂರ ಹದಿನೇಳರವರೆಗೆ ಮ್ಯಾಗ್ನಾಕಾರ್ಟ್ ಎಂದು ಕರೀತಾರೆ ಅಂತ ಹೇಳ್ತೀವಿ. ಈ ಕಾಯ್ದೆಯನ್ನು ಸಾವಿರದ ಒಂಬೈನೂರ ಹದಿನೇಳರ ಭಾರತದ ಮ್ಯಾಗ್ನಾಕಾರ್ಟ್ ಅಂತಕ್ಕಂಥದ್ದನ್ನು ಕರಿತಾ ಬರ್ತೀವಿ. ಸಾವಿರದ ಎಂಟುನೂರ ಅರವತ್ತೊಂದರ ಬ್ರಿಟಿಷ್ ಕೌನ್ಸಿಲ್ ಆ್ಯಕ್ಟ್ ಸಾವಿರದ ಎಂಟುನೂರ ಅರವತ್ತೊಂದರಲ್ಲಿ ಜಾರಿಗೆ ಬಂದ ಈ ಕಾಯ್ದೆಯು ಭಾರತದಲ್ಲಿ ಅನೇಕ ಮಹತ್ತರ ಬದಲಾವಣೆಗೆ ಕಾರಣವಾಗ್ತದೆ ಅಂತ ಹೇಳ್ತೀವಿ. ಇದು ಭಾರತ ಸಂವಿಧಾನದ ಬೆಳವಣಿಗೆಗೆ ಒಂದು ಅಪಾರವಾದ ಕೊಡುಗೆಯನ್ನು ನೀಡ್ತಾ ಬರ್ತದೆ ಅಂತ ಹೇಳ್ತೀವಿ. ಯಾವ್ದು ಕಾಯ್ದೆಯಪ್ಪ ಅಂತಂದ್ರೆ ಸಾವಿರದ ಎಂಟುನೂರ ಅರವತ್ತೊಂದರ ಭಾರತೀಯ ಕೌನ್ಸಿಲ್ ಆ್ಯಕ್ಟ್. ಇದು ಏನಿದೆ ಅಲ್ಲ, ಇದು ಭಾರತ ಸಂವಿಧಾನ ಬೆಳವಣಿಗೆಗೆ ಒಂದು ಅಪಾರವಾದ ಕೊಡುಗೆಯನ್ನು ನೀಡ್ತಕ್ಕಂಥದ್ದನ್ನು ನಾವು ಗಮನಿಸ್ತಾ ಬರ್ತೀವಿ ಅಂತ ಹೇಳ್ತೀವಿ. ಈ ಕಾಯ್ದೆ ಪ್ರಮುಖ ಅಂಶಗಳನ್ನು ನೋಡ್ತಾ ಬರೋಣ. ಈ ಕಾಯ್ದೆಯು ಭಾರತೀಯರು ಕಾನೂನು ರೂಪಿಸುವ ಪ್ರಕ್ರಿಯೆಯಲ್ಲಿ ಭಾಗವಹಿಸುವಂತೆ ಅವಕಾಶವನ್ನು ಕಲ್ಪಿಸ್ತಾ ಬರ್ತದೆ. ಸೆಕೆಂಡ್ ಒನ್ ಬರ್ತಕ್ಕಂಥದ್ದು, ವೈಸ್ರಾಯ್ ತನ್ನ ಕೌನ್ಸಿಲ್ಗೆ ಭಾರತೀಯರನ್ನು ಅಧಿಕಾರೇತರ ಸದಸ್ಯರಾಗಿ ನಾಮಕರಣ ಮಾಡಿಕೊಂಡರು. ಈ ಕಾಯ್ದೆಯಂತೆ ಸಾವಿರದ ಎಂಟುನೂರ ಅರವತ್ತೆರಡರಲ್ಲಿ ವೈಸ್ರಾಯ್ ಲಾರ್ಡ್ ಕ್ಯಾನಿಂಗ್ ರವರು ಲೆಜಿಸ್ಲೇಟಿವ್ ಕೌನ್ಸಿಲ್ ಬನಾರಸ್ ರಾಜ, ಪಾಟಿಯಾಲ ಮಹಾರಾಜ ಹಾಗೂ ಸರ್ ದಿನಕರ್ ರಾವ್ರವನ್ನ ನಾಮಕರಣ ಮಾಡ್ತದಂತಕ್ಕಂಥದ್ದನ್ನ ನೋಡ್ತಾ ಬರ್ತೀವಿ. ಸೊ ತರ್ಡ್ ಒನ್ ಬರ್ತಕ್ಕಂಥದ್ದು, ಈ ಕಾಯ್ದೆ ಅನ್ವಯ ಭಾರತೀಯ ವೈಸರಾಯ್ ಕಾರ್ಯಕಾರಿ ಮಂಡಳಿ ಎಕ್ಸಿಕ್ಯೂಟಿವ್ ಕೌನ್ಸಿಲ್ ಅನ್ನ ವಿವಿಧ ಖಾ ಸಾರಿ ಖಾತೆಗಳನ್ನೊಳಗೊಂಡ ಕ್ಯಾಬಿನೆಟ್ ಆಗಿ ಪರಿವರ್ತಿಸತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಫೋರ್ತ್ ಒನ್ ಬಂದ್ಬಿಟ್ಟು ಈ ಕಾಯ್ದೆ ಸಾರಿ ಈ ಕಾಯ್ದೆ ಅನ್ವಯ ಕ್ಯಾಬಿನೆಟ್ನಲ್ಲಿ ಆರು ಜನ ಸಾಮಾನ್ಯ ಸದಸ್ಯರು ಕಲ್ಕತ್ತಾ ಸರ್ಕಾರದಲ್ಲಿ ಕಂದಾಯ, ಸರ್ಕಾರ, ಕಾನೂನು, ಹಣಕಾಸು, ಗೃಹ ಮತ್ತಿತರ ಸಾರ್ವಜನಿಕ ಕಾರ್ಯಗಳಿಗೆ ಸಂಬಂಧಿಸಿದ ಖಾತೆಗಳನ್ನು ನಿರ್ವಹಿಸ್ತಾ ಬರ್ತಾರೆ. ಫಿಫ್ತ್ ಒನ್ ಬಂದ್ಬಿಟ್ಟು ಬ್ರಿಟಿಷ್ ಕಮಾಂಡರ್ ಇನ್ ಚೀಫ್ ರವರು ಕೌನ್ಸಿಲ್ನಲ್ಲಿ ವಿಶೇಷ ಅಧಿಕಾರಿಯಾಗಿ ಕುಳಿತುಕೊಳ್ತಕ್ಕಂಥದ್ದನ್ನು ನೋಡ್ತೀವಿ. ನೆಕ್ಸ್ಟ್ ಒನ್ ಬಂದ್ಬಿಟ್ಟು ಆರನೇ ಪಾಯಿಂಟ್ ಬಂದ್ಬಿಟ್ಟು ಈ ಕಾಯ್ದೆಯು Bangala, N W F C ಒಂದು ಪಂಜಾಬ್ಗಳಲ್ಲಿ ಕ್ರಮವಾಗಿ ಸಾವಿರದ ಎಂಟುನೂರ ಅರವತ್ತೆರಡು, ಸಾವಿರದ ಎಂಟುನೂರ ಅರವತ್ತಾರು, ಸಾವಿರದ ಎಂಟುನೂರ ತೊಂಬತ್ತೇಳರಲ್ಲಿ ಹೊಸ ಲೆಜಿಸ್ಲೇಟಿವ್ ತೆರೆಯಲು ಅವಕಾಶವನ್ನು ಕಲ್ಪಿಸ್ತಕ್ಕಂಥದ್ದನ್ನು ಗಮನಿಸ್ತಾ ಬರ್ತೀವಿ.
ಸೆವೆಂತ್ ಒನ್ ಪಾಯಿಂಟ್ ಬಂದ್ಬಿಟ್ಟು ತುರ್ತು ಸಂದರ್ಭದಲ್ಲಿ ವೈಸ್ರಾಯಿಗಳು ಕೌನ್ಸಿಲ್ನ ಅನುಮತಿ ಇಲ್ಲದೆ ಸುಗ್ರೀವಾಜ್ಞೆ ಹೊರಡಿಸಬಹುದಿತ್ತು. ಆದರೆ ಆ ಸುಗ್ರೀವಾಜ್ಞೆ ಅವಧಿ ಆರು ತಿಂಗಳು ಮಾತ್ರ ಅಂತಕ್ಕಂಥದ್ದನ್ನು ಗಮನಿಸ್ತೀವಿ. ಆರು ತಿಂಗಳು ಮೀರಬಾರದು ಅಂತಕ್ಕಂಥದ್ದನ್ನು ನೋಡ್ತೀವಿ. ಪ್ರಸ್ತುತವಾಗಿ ಈ ಇದೇ ಮಾಡೆಲ್ ಆಗಿ ರಾಷ್ಟ್ರಪತಿಯ ಸುಗ್ನಿ ಸುಗ್ರೀವಾಜ್ಞೆಯು ಇದರ ಆಧಾರವಾಗಿ ರೂಪಿತವಾಗಿದೆ ಅಂತ ಹೇಳ್ತೀವಿ. ರಾಷ್ಟ್ರಪತಿಯವರ ಸುಗ್ರೀವಾಜ್ಞೆಯು ಆರು ತಿಂಗಳ ಅವಧಿಗೆ ಮೀರ್ತಕ್ಕಂಥದ್ದಲ್ಲ ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ ಪ್ರಸ್ತುತವಾಗಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಾವಿರದ ಎಂಟುನೂರ ತೊಂಬತ್ತೆರಡರ ಭಾರತೀಯ ಕೌನ್ಸಿಲ್ ಕಾಯ್ದೆ ಅಂತಕ್ಕಂಥದ್ದನ್ನು ನೋಡ್ತೀವಿ. ಈ ಸಾವಿರದ ಎಂಟುನೂರ ತೊಂಬತ್ತೆರಡರ ಭಾರತೀಯ ಕೌನ್ಸಿಲ್ ಕಾಯ್ದೆ ಸಾವಿರದ ಎಂಟುನೂರ ಅರವತ್ತೊಂದರ ಕೌನ್ಸಿಲ್ ಕಾಯ್ದೆಯ ಮುಂದುವರೆದ ಕಾಯ್ದೆಯಾಗಿದೆ ಅಂತ ಹೇಳ್ತೀವಿ. ಈ ಕಾಯ್ದೆಯು ಕೂಡ ಕೌನ್ಸಿಲ್ನಲ್ಲಿ ಬಹಳಷ್ಟು ಬದಲಾವಣೆ ತಂದಿತ್ತು ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಈ ಕಾಯ್ದೆಯಲ್ಲಿ ಭಾರತೀಯರಿಗೆ ಶಾಸನ ಸಭೆಗಳಲ್ಲಿ ಅವಕಾಶವನ್ನು ಕಲ್ಪಿಸ್ತಾ ಬರ್ತದೆ. ಈ ಕಾಯ್ದೆಯ ಪ್ರಮುಖ ಮುಖ್ಯಾಂಶಗಳನ್ನು ನೋಡ್ತಾ ಬರೋಣ. ಈ ಕಾಯ್ದೆಯು ಕೇಂದ್ರ ಹಾಗೂ ಪ್ರಾಂತೀಯ ಶಾಸನ ಸಭೆಗಳಲ್ಲಿ ಅಧಿಕಾರೇತರ ಸಂಖ್ಯೆ ಹೆಚ್ಚಿಸಲಾಗಿತ್ತು ಅಂತಕ್ಕಂಥದ್ದನ್ನು ನೋಡ್ತಾ ಬರ್ತೀವಿ. ಆದರೆ ಅಧಿಕಾರಿಗಳ ಸಂಖ್ಯೆಯಲ್ಲೂ ಕೂಡ ಬಹುಮತವನ್ನು ಕಾಪಾಡಿಕೊಳ್ಳಲಾಯಿತು ಅಂತ ಹೇಳ್ತೀವಿ. ಸೆಕೆಂಡ್ ಬಂದ್ಬಿಟ್ಟು ಲೆಜಿಸ್ಲೇಟಿವ್ ಕೌನ್ಸಿಲ್ ಅಧಿಕಾರವನ್ನು ಹೆಚ್ಚಿಸಿ ಅವುಗಳಲ್ಲಿ ಬಜೆಟ್ಗಳ ಬಗ್ಗೆ ಚರ್ಚಿಸುವ ಹಾಗೂ ಕೌನ್ಸಿಲ್ನಲ್ಲಿ ಉದ್ದೇಶಿಸಿ ಪ್ರಶ್ನಿಸುವ ಅಧಿಕಾರವನ್ನು ನೀಡಲಾಗಿದೆ ಅಂತಕ್ಕಂಥದ್ದನ್ನು ಗಮನಿಸ್ತಾ ಬರ್ತೀವಿ. ಬಂಗಾಳದ ವಾಣಿಜ್ಯ ಮಂಡಳಿಯು ಹಾಗೂ ಪ್ರಾಂತೀಯ ಶಾಸನ ಸಭೆಯ ಶಿಫಾರಸಿನಂತೆ ಕೇಂದ್ರ ಕೌನ್ಸಿಲ್ ಸಭೆಗೆ ವೈಸ್ರಾಯರವರು ಅಧಿಕಾರೇತರ ಸದಸ್ಯರಾಗಿ ನಾಮಕರಣ ಮಾಡ್ತಿ ಮಾಡ್ತಿರುವಂಥದ್ದನ್ನು ಗಮನಿಸ್ತಾ ಬರ್ತೀವಿ. ಅದೇ ರೀತಿ ಜಿಲ್ಲಾ ಮಂಡಳಿ, ಮುನ್ಸಿಪಾಲ್ಟಿ, ವಿಶ್ವವಿದ್ಯಾನಿಲಯ, ವಾಣಿಜ್ಯ ಮಂಡಳಿ, ಜಮೀನ್ದಾರರು ಹಾಗೂ ಮಂತ್ರಿಗಳ ಶಿಫಾರಸಿನಂತೆ ಗವರ್ನರ್ಗಳು ಪ್ರಾಂತೀಯ ಶಾಸನ ಸಭೆಗೆ ಅಧಿಕಾರೇತರ ಸದಸ್ಯರನ್ನು ವಿಧಾನ ಪರಿಷತ್ತುಗಳಿಗೆ ನಾಮಕರಣ ಹಾಗೂ ಚುನಾವಣೆಗಳು ಇದನ್ನು ಆಧರಿಸಿ ರೂಪಿತವಾಗಿರ್ತಕ್ಕಂಥದ್ದನ್ನು ಗಮನಿಸ್ತಾ ಬರ್ತೀವಿ. ಸೊ ಇದಿಷ್ಟು ಇವತ್ತಿನ ತರಗತಿಯಾಗಿತ್ತು. ಸೊ ತರಗತಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ. ಸೊ ಮತ್ತೆ ಭೇಟಿಯಾಗುವ ನಾಳೆ ಶಾರ್ಪ್ ಟೆನ್ ಹತ್ತು ಗಂಟೆಗೆ ಭೇಟಿಯಾಗುವ. ಸೊ ಇವತ್ತಿನ ತರಗತಿ ಇಷ್ಟವಾಗಿದ್ದಲ್ಲಿ ಕಮೆಂಟ್ ಮಾಡಿ. ಮತ್ತೆ ಭೇಟಿಯಾಗುವ. Thank you, thank you so much.